Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರದಿಂದ ಒಂದು ಸುತ್ತೋಲೆ ಹೊರಡಿಸಿರುತ್ತೆ. ವೆರಿ ಇಂಪಾರ್ಟೆಂಟ್ ಸುತ್ತೋಲೆ ಆಗಿರುತ್ತೆ ಇದು. ಇದು ಒಂಥರ ಐತಿಹಾಸಿಕ ನಿರ್ಧಾರ ಅಂತಲೇ ಹೇಳಬಹುದು. ಕರ್ನಾಟಕ ಸರ್ಕಾರದ ಕಡೆಯಿಂದ 29/1ನೇ ತಾರೀಕು ಬಂದಿರತಕ್ಕಂಥ ಇವರಿಂದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಇವರಿಗೆ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ. ಏನಂದರೆ, ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಯಾರ್ಯಾರೆಲ್ಲ ಕೆಲಸ ಮಾಡ್ತಾಯಿದ್ರು ಅವರಿಗೆ ವೆರಿ ಗುಡ್ ನ್ಯೂಸ್ ಇದೆ. ಸೊ ಇನ್ನು ಮುಂದೆ ದೈಹಿಕ ಶಿಕ್ಷಕರ ಪದನಾಮವನ್ನು ಸಹ ಶಿಕ್ಷಕರು, ಏನು ಅಸಿಸ್ಟೆಂಟ್ ಮಾಸ್ಟರ್ ಅಂತ ಕರಿತಾ ಇದ್ದರು, ಅದೇ ಥರ ಕರಿಬೇಕು. ಮತ್ತು ಅವರಿಗೆ ಯಾರಿಗೆ ಅಸಿಸ್ಟೆಂಟ್ ಮಾಸ್ಟರ್ಗೆ ಇರ್ತಕ್ಕಂಥ ಸೌಲಭ್ಯಗಳು ಏನೇನಿದ್ವು ಎಲ್ಲದೂ ಸೌಲಭ್ಯಗಳು ಬರಬೇಕು ಅಂತ ಹೇಳ್ತಿದ್ದಾರೆ. ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪತ್ರದ ಕಡೆ ಗಮನ ಕೊಡುತ್ತಾ, ಸೊ ಶಾಲಾ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಕರ ಪದನಾಮವನ್ನು ಸಹ ಶಿಕ್ಷಕರು ಅಂತ ಪರಿಗಣಿಸಿ ಮುಖ್ಯ ಶಿಕ್ಷಕರ ಬಡ್ತಿ, ಅಂದರೆ ಏನು ಹೆಡ್ ಮಾಸ್ಟರ್ ಅಂತ ಕರಿತೀವಿ, ಮುಖ್ಯ ಶಿಕ್ಷಕರ ಬಡ್ತಿಯೂ ಸೇರಿದಂತೆ ಸಹ ಶಿಕ್ಷಕರಿಗೆ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ನೀಡುವ ಬಗ್ಗೆ ನಿಯಮಾನುಸಾರ ಅಗತ್ಯ ಕ್ರಮ ಕೈಗೊಂಡು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸುವಂತೆ ತಮ್ಮಲ್ಲಿ ಕೋರಿಕೆ ಕೋರಲು ನಿರ್ದೇಶಿತನಾಗಿದ್ದೇನೆ ಅಂತ ಹೇಳಿಬಿಟ್ಟು ಸರ್ಕಾರದ ಅಧೀನ ಕಾರ್ಯದರ್ಶಿ, ಪ್ರೌಢಶಾಲಾ ಶಿಕ್ಷಣ ಮತ್ತು ಸಾಕ್ಷರ ಇಲಾಖೆಯಿಂದ ಕಳಿಸಿರ್ತಾರೆ. ಸೊ ಹಾಗಾಗಿ ಇನ್ನು ಮುಂದೆ ಯಾರೆಲ್ಲ ಫಿಸಿಕಲ್ ಎಜುಕೇಷನ್ ಟೀಚರ್ ಇರ್ತೀರಿ, PE teacher ಅಂತ ಕರಿತೀವಿ, ಅವರು ಕೂಡ ಹೆಡ್ ಮಾಸ್ಟರ್ ಆಗ್ತಕ್ಕಂಥ ಎಲ್ಲ ಒಂದು ಎಲಿಜಿಬಿಲಿಟಿ ಮತ್ತು ಕ್ವಾಲಿಟೀಸ್ ಇದ್ದಾವೆ ಅಂತ ಪರಿಗಣನೆ ತೆಗೆದುಕೊಂಡಿರ್ತಾರೆ. ಹಾಗಾಗಿ ಇದು ಒಂದು ಒಳ್ಳೆಯ ವಿಚಾರವಾಗಿರುತ್ತೆ. ಇನ್ನು ಮುಂದೆ ಬರ್ತಕ್ಕಂಥ ದೈಹಿಕ ಶಿಕ್ಷಕರ ಒಂದು ನೇಮಕಾತಿ ಇಲ್ಲಿ ಯಾರೆಲ್ಲ ಅಪ್ಲೈ ಮಾಡಬೇಕಂತಾದರೆ ಅವರಿಗೂ ಕೂಡ ಇದು ಒಂದು ಉತ್ತೇಜನ, ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care. We will see in the next video with the next update. Stay tuned to Mahithi Duniya YouTube channel. Click on the bell icon for the notification. Do subscribe ಅಂತ ಹೇಳ್ತಾ ಧನ್ಯವಾದಗಳು.